ನವದುರ್ಗದಲ್ಲಿ ಸಾಧಾರಣ ನನ್ನ ಅಂದಾಜು ಪ್ರಕಾರ ಒಂದು ನಿಮಗೆ ಮೊದಲು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಯಾಕೆಂದರೆ ಬಸ್ಸಿನವರ ಕಷ್ಟ ಸುಖವನ್ನು ಹಂಚಿಕೊಳ್ಳೋಕೆ ಅಂತ ನಮ್ಮೊಟ್ಟಿಗೆ ಸದಾ ಇರ್ತೀರಾ. ರೈಲ್ವೆ ಸ್ಟೇಷನ್ ಪಿಕಪ್ ಮಾಡಿ ಸ್ಟ್ಯಾಂಡಿಗೆ ಹೋಗಿ ಅಲ್ಲಿಂದ ಮಣಿಪಾಲ್, ಮಣಿಪಾಲಿಂದ ರಿಟರ್ನ್ ಮಂಗಳೂರು.
ಡೈಲಿ ಎಕ್ಸ್ಪ್ರೆಸ್ ಬಸ್ ಒಂದು ಮ್ಯಾಕ್ಸಿಮಮ್ ಅಂದ್ರೆ ಎಷ್ಟು ರನ್ ಆಗುತ್ತೆ ಡೈಲಿ?
ಡೈಲಿ ಒಂದು ಖರ್ಚು ಜಾಸ್ತಿ, ಟೈರ್ ಇದೆಲ್ಲ ಗೊತ್ತಲ್ಲ ನಿಮಗೆ, ಹೇಳ್ಬೇಕಂತ ಇಲ್ಲ.
ಖರ್ಚು ಜಾಸ್ತಿ.
ಮೊದಲಿನ ಗಾಡಿ ಒಂದು ಪ್ರಾಬ್ಲಮ್ ಆದರೂ ನಾವೇ ಅಡ್ಜಸ್ಟ್ ಮಾಡಿ ಹೋಗ್ತಾ ಇದ್ದೀವಿ. ಸೀಟಲ್ಲಿ ಅಂತ ಯಾರ್ದು ಪ್ಯಾಸೆಂಜರ್ದು ಕಂಪ್ಲೇಂಟ್ ಏನಿಲ್ಲ.
ಓಕೆ, ಗಾಡಿ
ಗಾಡಿನೂ ಆಗಿದೆ, ಕಾರಿನ ಥರನೇ ಇದೆ. ಇವಾಗದ ಗಾಡಿ ಸ್ವಲ್ಪ ಮೇಂಟೆನೆನ್ಸ್ ಎಲ್ಲ ಕಷ್ಟ.
ಓಕೆ.
ಯಾಕೆಂದರೆ
ಹಾಯ್, ಹಲೋ, ನಮಸ್ತೆ, welcome back to the channel Madhan Manipal. ನಾನಿವತ್ತು ಬ್ರ್ಯಾಂಡ್ ನ್ಯೂ ಆದಂತಹ SNDP Shri Navadurga Prasad ಬಸ್ಸಿನ ಒಂದು ಬ್ಲಾಗ್ ಮಾಡಲಿಕ್ಕೆ ಬಂದಿದ್ದೇನೆ. ಇದು ಗಾಡಿ ಬ್ರ್ಯಾಂಡ್ ನ್ಯೂ ಆದಂತಹ ಗಾಡಿ. ಇದರ ಡ್ರೈವರ್ ಇದ್ದಾರೆ, ಅವರ ಹತ್ರ ಮಾತಾಡುವ ಬನ್ನಿ. ಸರ್ ನಮಸ್ತೆ.
ನಮಸ್ತೆ, ಅಶೋಕ,
ಸರ್ ನಿಮ್ಮ ಹೆಸರು? ಅಶೋಕ್. ಎಲ್ಲಿ ಸರ್ ಊರಲ್ಲಿ?
ನಮ್ಮದು ಕಡಬ ತಾಲೂಕು.
ಕಡಬ ತಾಲೂಕು.
ಕಡಬ ಮೊದಲು ಪುತ್ತೂರು ಇತ್ತು, ಇವಾಗ ಡಿವೈಡ್ ಆಗಿ ಕಡಬ ಆಗಿದೆ.
ಕಡಬ ಗೊತ್ತಾಯ್ತು. ಓಕೆ, ಕಡಬ ಆಗಿದೆ. ಸರ್ ನೀವು ಬಸ್ ಫೀಲ್ಡ್ ಅಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ನಾನು ಮೋಟ್ರ್ ಲೈನಲ್ಲಿ 23 ವರ್ಷ ಆಯಿತು.
ಓಕೆ.
ಅದರಲ್ಲಿ ನಮ್ಮ ಗಾಡಿ ಕಲಿತು ಡ್ರೈವರ್ ಅದು 2003ರಲ್ಲಿ ಡ್ರೈವರ್ ಆಗಿದ್ದೀನಿ.
ಬಸ್ಸಿಗೆ ಬಂದು ಎಷ್ಟು ವರ್ಷ ಆಯ್ತು?
ಬಸ್ಸಿಗೆ ಬಂದು ನಾನು 2010ರಲ್ಲಿ ಬಂದಿದ್ದೀನಿ. ಮಂಗಳೂರು ಸಿಟಿ ಬಸ್ಸಲ್ಲಿದ್ದೆ, 45 ನಂಬರಲ್ಲಿ ಒಂದು 5 ವರ್ಷ.
ಸಿಟಿ ಬಸ್ಸಲ್ಲಿ.
ಮತ್ತು ಎಕ್ಸ್ಪ್ರೆಸ್ಸಲ್ಲಿ ಇದೆ ನವದುರ್ಗ ಕಂಪನಿಯಲ್ಲಿ ಒಂದು 6-7 ವರ್ಷ ಒಂದು ಸರ್ವಿಸ್ ಮಾಡಿ ಬಿಟ್ಟು ವಾಪಸ್ಸು ಮನೆಯಲ್ಲೇ ಇದ್ದೆ, ಕೃಷಿ ಇದು ಮಾಡ್ತಾಯಿದ್ದೆ.
ಓಕೆ. ಓ,
ಹಾಗೆ ವಾಪಸ್ಸು ಬಂದಿದ್ದೀನಿ.
ಪುನಃ ಬಸ್ಸಿಗೆ ಬಂದ್ರೆ.
ಹಾಂ, ಬಂದೆ.
ಸರ್ ಫಸ್ಟಿಗೆ ಬಂದಂತ ಬಸ್ ಯಾವ್ದು ನಿಮ್ದು?
ಯಾವುದು ನವದುರ್ಗ ಪ್ರಸಾದಲ್ಲ?
ಅಲ್ಲ, ಅಂದ್ರೆ ನಿಮ್ಮ ಒಂದು ಡ್ರೈವಿಂಗ್ ಲೈಫ್ ಅಲ್ಲಿ ಫಸ್ಟಿಗೆ ಬಂದಂತ, ಫಸ್ಟಿಗೆ ಬಿಟ್ಟಂತ ಗಾಡಿ?
ಹಾಂ, ನಾನು 15 ಬಸ್ಸಾ 1512 TC.
TC ಗಾಡಿ.
ಹಾಂ ಹೌದು.
ಅಂದ್ರೆ ಮುಂಚೆದು ಗಾಡಿ.
ಹಾಂ, ಕುಮಿನ್ಸಿ.
ಹೇಗೆ ಸರ್ ಗಾಡಿ ಆವಾಗದ ಗಾಡಿಗೆ ಮತ್ತೆ ಇವಾಗದ ಗಾಡಿಗೆ ಏನ್ ಡಿಫ್ರೆನ್ಸ್?
ಇವಾಗದ ಗಾಡಿ ಸ್ವಲ್ಪ ಮೇಂಟೆನೆನ್ಸ್ ಎಲ್ಲ ಕಷ್ಟ.
ಓಕೆ
ಯಾಕೆಂದರೆ ಎಲ್ಲ ಆ್ಯಡ್ ಬ್ಲೂ ಉಂಟು, ಮತ್ತು ಎಲ್ಲ ಕಂಪೆನಿ ಸರ್ವಿಸೇ ಮಾಡಬೇಕು, ಹೊರಗಡೆ ಮಾಡಿಸುವಾಗೆ ಇಲ್ಲ, ಖರ್ಚು ಜಾಸ್ತಿ.
okay okay okay.
ಖರ್ಚು ಜಾಸ್ತಿ.
ಟಯರ್ ಇದೆಲ್ಲ ಗೊತ್ತಲ್ಲ ನಿಮಗೆ, ಹೇಳ್ಬೇಕಂತ ಇಲ್ಲ. ಮೊದಲಿನ ಗಾಡಿ ಒಂದು ಪ್ರಾಬ್ಲಮ್ ಆದರೂ ನಾವೇ ಅಡ್ಜಸ್ಟ್ ಮಾಡಿ ಹೋಗ್ತಾ ಇದ್ದೀವಿ.
ಒಂದು ದಾರಿ ಮಧ್ಯೆ ನಿಂತ್ರೆ ಸಹ ನಾವು ಒಂದು ಗ್ಯಾರೇಜಿಗೆ ತಕೊಂಡು ಹೋಗುವಷ್ಟು ಕೆಪಾಸಿಟಿ ಇತ್ತು ಮುಂಚೆದ ಗಾಡಿ.
ಇತ್ತು, ಹಾಂ ಇತ್ತು, ನಾವೇ ರೆಡಿ ಮಾಡಿ ಹೋಗುವಾಗಲೂ ಇತ್ತು.
ನಾವೇ ರೆಡಿ ಆಗುತ್ತೆ. ಇವಾಗ ಹಾಗೆ ಅಲ್ಲ, ಇವಾಗೆಲ್ಲ ಸೆನ್ಸರ್ ಗಾಡಿ ಅಲ್ವಾ?
ಇವಾಗ ಅದು ಹಾಗೇನಿಲ್ಲ, ಏನಿದ್ದರೂ ಕಸ್ಟಮರ್ ಕೇರ್.
ಸೆನ್ಸರ್ ಗಾಡಿ.
ಹೌದು, ಹಾಂ ಹೌದು.
ಸರ್, ನವದುರ್ಗದವ್ರ ಹತ್ರ ಎಷ್ಟು ಬಸ್ ಇದೆ ಸರ್?
ನವದುರ್ಗದವರಲ್ಲಿ ಬಸ್ ಉಂಟು. ಬಸ್ ಫೀಲ್ಡಲ್ಲಿ ನಾವು ಹುಟ್ಟುವುದಕ್ಕೆ ಮೊದಲು ಅವರು ಬಸ್ ಫೀಲ್ಡಲ್ಲಿ ಇದ್ದವರು.
ಓಕೆ, ಸಾಧಾರಣ ಎಷ್ಟು ಬಸ್ ಇದೆ ಸರ್ ಇವಾಗ?
ನವದುರ್ಗದಲ್ಲಿ ಸಾಧಾರಣ ನನ್ನ ಅಂದಾಜು ಪ್ರಕಾರ ಒಂದು 30 ಗಾಡಿ ಇದೆ ಟೋಟಲ್ ಕಂಪನಿಯಲ್ಲಿ,
ಓಕೆ, ಅಂದ್ರೆ SNDP Navadurga ಒಂದೇ?
ಒಂದೇ ಅದು.
ಹಾ, ಒಂದೇ.
ಇವಾಗ ಹೊಸ ಹೊಸ ಗಾಡಿ ಹಾಕ್ತಾ ಇದ್ದಾರೆ.
ಎಲ್ಲ ಹೊಸ ಹೊಸ ಗಾಡಿ ಇದೆ. ಈ ಬಸ್.
ಇದು ಬಸ್ ಬಂದು ಮಾರ್ಚ್ 19ಕ್ಕೆ ರೋಡಿಗೆ ಬಿಟ್ಟ ಗಾಡಿ ಇದು, ಹೊಸ ಗಾಡಿ, ನ್ಯೂ ಗಾಡಿ.
ಓಕೆ, ಬ್ರ್ಯಾಂಡ್ ನ್ಯೂ ಗಾಡಿ. ಹೇಗಿದೆ ಸರ್? ಲಿಂಕ್ಸ್ ಅಲ್ಲ ಇದು ಗಾಡಿ?
ಹೌದು
ಅಶೋಕ್ ಲೇಲ್ಯಾಂಡ್ ಲಿಂಕ್ಸ್ ಗಾಡಿ ಅಲ್ಲ ಸರ್?
ಹೌದು, ಸ್ಮಾಲ್
ಇದು ಸ್ಟೇರಿಂಗ್ ಎಲ್ಲ ಇವಾಗ ಸಣ್ಣದು ಬಂದಿದೆ, ಕಾರ್ ತರ ಎಲ್ಲ ಬಂದಿದೆ.
ಹಾಂ ಆಯಿತು, ಅಷ್ಟೇನು
ನಿಮ್ಗೆಲ್ಲ ಡ್ರೈವಿಂಗ್ ಮಾಡ್ಲಿಕ್ಕೆ ಸ್ವಲ್ಪ ಕಂಫರ್ಟ್, ಅಂದ್ರೆ ಅಷ್ಟು ಸುಸ್ತೆಲ್ಲ ಆಗಲ್ಲ
ಹಾಂ ತೊಂದರೆ ಇಲ್ಲ, ಸುಖಾಸೀನ. ಹಾಂ ತೊಂದರೆ ಇಲ್ಲ, ಕಂಫರ್ಟೇಬಲ್ ಇದೆ ಗಾಡಿಯಲ್ಲಿ.
ಏನು ಮುಂಚೆ ತರ ಇಲ್ಲ ಹಾಗೆ. ಸರ್, ಡೈಲಿ ಎಕ್ಸ್ಪ್ರೆಸ್ ಬಸ್ ಒಂದು ಮ್ಯಾಕ್ಸಿಮಮ್ ಅಂದ್ರೆ ಎಷ್ಟು ರನ್ ಆಗುತ್ತೆ ಡೈಲಿ
ಡೈಲಿ ಒಂದು 425 ನನ್ನ ಗಾಡಿ ರನ್ ಆಗ್ತಾಯಿದೆ.
ಈ ಗಾಡಿ?
ಹಾಂ
ಇದು ಒಂಥರ ಲಾಂಗೆಸ್ಟ್ ರೂಟ್ ಅಂತ ಹೇಳ್ಬೋದು ಎಕ್ಸ್ಪ್ರೆಸ್, ಯಾಕೆ ಹೇಳಿದ್ರೆ ಕೊಲ್ಲೂರು ಅಲ್ಲ?
ಹೌದೌದು. ಅಲ್ಲ, ಉಡುಪಿ ಮಣಿಪಾಲ ಒಂದು ಬೆಳಿಗ್ಗೆದು, ರಿಟರ್ನ್ ಹೋಗಿ ಬಂದು ಮಧ್ಯಾಹ್ನ 1:07ಕ್ಕೆ ಬಿಟ್ಟು ಇಲ್ಲಿ ಬೈಂದೂರು.
ಓಕೆ, ಓ ಬೈಂದೂರು ಗಾಡಿ ಸ್ವಲ್ಪ ಲಾಂಗೆಸ್ಟ್ ರೂಟ್.
ಹಾಂ ಹೌದು, ಹಾಂ ಲಾಂಗೆಸ್ಟ್ ರೋಡ್.
ಸರ್, ಮಂಗಳೂರಿಂದ ಬೈಂದೂರಿಗೆ ಎಷ್ಟು ಕಿಲೋಮೀಟರ್ ಆಗ್ತದೆ?
ಕಿಲೋಮೀಟರ್ 140ರ ಒಳಗೆ, 136 ಏನೋ ಆಗ್ತದೆ.
140. ಓಕೆ ಸರ್, ಈ ಒಂದು ಬಸ್ಸಿಗೆ ಪ್ರೈಸ್ ನಿಮ್ಮೊಂದು ಅಂದಾಜು ಪ್ರಕಾರ ಎಷ್ಟಾಗುತ್ತೆ?
ಕಮ್ಮಿ ಅಂದರೂ ಒಂದು 36-37 ಲಕ್ಷ ಮೇಲೆ.
36-37 ಲಕ್ಷ ಮೇಲೆ.
ಹಾಂ
ಇದು ಶಕ್ತಿ ಕರೂರ್ ಅಲ್ಲ?
ಹೌದು ಹೌದು ಹೌದು,
ಹೇಗೆ ಸರ್ ಶಕ್ತಿ ಕರೂರ್ ಎಲ್ಲ ಬಾಡಿ ಎಲ್ಲ ಹೇಗಿರುತ್ತೆ? ನಿಮ್ಗೆ ಓಡಿಸ್ಲಿಕ್ಕೆಲ್ಲ ಅನುಕೂಲ ಇರುತ್ತಾ?
ತೊಂದರೆ ಇಲ್ಲ, ಸೊಳ್ಳೆ ಕಂಫರ್ಟೇಬಲ್ ಇದೆ.
ಹಾ,
ಏನು ಸೀಟಲ್ಲಿ ಎಂತ ಯಾರ್ದು ಪ್ಯಾಸೆಂಜರ್ದು ಕಂಪ್ಲೇಂಟ್ ಏನಿಲ್ಲ.
ಓಕೆ.
ಗಾಡಿನೂ ಆಗಿದೆ, ಕಾರಿನ ಥರನೇ ಇದೆ.
ಗಾಡಿ ಓಕೆ, ರೋಲ್ ಎಲ್ಲ ಆ ತರ ಏನೆಲ್ಲ ಆಗುತ್ತಾ?
ಹೌದು,
ಆ ತರ ಏನಿಲ್ಲ
ರೋಲ್ ಆಗುದಿಲ್ಲ, ಮತ್ತು ನಾವು ಓಡಿಸಿದ ಡಿಪೆಂಡಲ್ಲಿ ಇರ್ತದೆ.
ಓಡಿಸಿದ್ಮೇಲೆ? ಹಾ, ಓಕೆ,
ರೋಲು ಮಾಡ್ಬೋದು, ಅದು ಡ್ರೈವರ್ ಮೇಲೆ ಡಿಪೆಂಡ್ ಆಗಿರ್ತದೆ.
ಡ್ರೈವರ್ ಮೇಲೆ. ನಿಮ್ಮ ಒಂದು ಫೇವರೇಟ್ ಆದಂತ ಗಾಡಿ ಯಾವ್ದು ಸರ್? ಅಶೋಕ್ ಲೇಲ್ಯಾಂಡ್ ಇದೆ, ಟಾಟಾ ಇದೆ, ಈಚರ್ ಇದೆ,
ಬಸ್ ಫೀಲ್ಡಲ್ಲಿ ಲೈಲ್ಯಾಂಡೇ ಬೆಟ್ರ್.
ಲೈಲ್ಯಾಂಡ್ ಬೇಕು ಯಾಕೆ ಸರ್?
ಹಾಂ, ಮೇಂಟೆನೆನ್ಸ್ ಸ್ವಲ್ಪ ಇಂಜಿನ್ ಎಲ್ಲ ಪರ್ಫೆಕ್ಟ್ ಕರೆಕ್ಟ್ ಮೇಂಟೆನೆನ್ಸಲ್ಲಿ ಇಟ್ಟರೆ ಅದಕ್ಕೇನು ಇದಿಲ್ಲ, ಕೊನೆ ಇಲ್ಲ.
ಓಕೆ, ಹಾ, ಅಂದ್ರೆ ಎಷ್ಟು ಕಿಲೋಮೀಟರ್ಗೆ ಒಮ್ಮೆ ಆಯಿಲ್ ಚೇಂಜ್ ಎಲ್ಲ ಮಾಡುದು ನೀವು?
ಆಯಿಲು ನೀರು, ಆಯಿಲು ಇವಾಗೆಲ್ಲ ಜಾಸ್ತಿ ಆಗಿದೆ, 40,000 ಕಿಲೋಮೀಟರ್ ಮೇಲೆ ಇವಾಗದೆಲ್ಲ ನ್ಯೂ ಆಗಿದೆ.
ಹಾ, 40.
ಮೊದಲೆಲ್ಲ ಅಷ್ಟೇ, ಅದು 20,000ದಲ್ಲಿ ಇತ್ತು.
ಅಂದ್ರೆ ಶೋರೂಮ್ಗೆ ಇಟ್ಟೆ ಸರ್ವಿಸ್ ಎಲ್ಲ ಮಾಡ್ತೀರಾ?
ಹಾಂ, ಶೋರೂಮಲ್ಲಿ ಎಲ್ಲ ಗಾಡಿ ಶೋರೂಮ್ ಮೇಂಟೆನೆನ್ಸೇ ನಮ್ಮದು.
ಎಲ್ಲ ಪ್ರತಿಯೊಂದು ಗಾಡಿ.
ಹಾಂ, ಒಂದು
ಇದು ಎಲ್ಲಿ ಹಾಲ್ಟ್ ಆಗ್ತದೆ ಗಾಡಿ?
ಗಾಡಿ ಗಾಡಿ ಪಂಪೆಲ್ ಹತ್ರ, ಉಜ್ಜೋಡಿ ಪೆಟ್ರೋಲ್ ಪಂಪು, ಇದು ದಾಮೋದರ್ ಎಂಟರ್ಪ್ರೈಸಸಲ್ಲಿ.
ಎಲ್ಲಿ ಹಾಲ್ಟ್ ಆಗುದು? ಓಕೆ ಓಕೆ, ಅಲ್ಲಿ.
ಹೌದು.
ಬೆಳಗ್ಗೆ ಎಷ್ಟು ಗಂಟೆಯಿಂದ ಬೆಳಗ್ಗೆ ಎಷ್ಟು ಗಂಟೆಗೆ ಮಂಗಳೂರಿಂದ ಬಿಡ್ತದೆ?
ಮಂಗಳೂರು ಸ್ಟ್ಯಾಂಡಿಂದ 6:25ಕ್ಕೆ ಬಿಡಬೇಕು.
6:25.
ಮತ್ತು ಬೆಳಿಗ್ಗೆ ರೈಲ್ವೆ ಸ್ಟೇಷನ್ ಪಿಕಪ್ ಇದೆ 6:18ಕ್ಕೆ.
ಓಕೆ.
ರೈಲ್ವೆ ಸ್ಟೇಷನ್ ಪಿಕಪ್ ಮಾಡಿ ಸ್ಟ್ಯಾಂಡಿಗೆ ಹೋಗಿ ಅಲ್ಲಿಂದ ಮಣಿಪಾಲ್, ಮಣಿಪಾಲಿಂದ ರಿಟರ್ನ್ ಮಂಗಳೂರು.
ಓಕೆ, ಎಷ್ಟು ಟ್ರಿಪ್ ಆಗ್ತದೆ?
4 ಸಿಂಗಲ್, ಉಡುಪಿ ಒಂದು, ಬೈಂದೂರು ಒಂದು ಹೋಗಿ ಬರೋದು.
ಹಾಂ ಹಾಂ, ಬೈಂದೂರು.
ಹೌದು.
ಸರ್, ಟಿಕೆಟ್ ಪ್ರೈಸ್ ಎಷ್ಟು ಇರುತ್ತೆ?
ಬೈಂದೂರು ಟು ಮ್ಯಾಂಗ್ಳೂರು, ಮ್ಯಾಂಗ್ಳೂರು ಟು ಬೈಂದೂರಿಗೆ ಒಂದು ಸೈಡು 180 ಚಾರ್ಜ್.
ಹಾಂ, 180 ಇರ್ತದೆ. ಎಷ್ಟು ಟೈಮ್ ತಗೊಳ್ತೀರಾ ಸರ್ ಬೈಂದೂರಿಗೆ?
ನಮಗೆ 3.5 ಅವರ್. ಹಾಂ.
3.5. ನೀವು ಇದು ಅಂದ್ರೆ ಮಂಗಳೂರಿಂದ ಬಿಟ್ರೆ okay okay, Byndoor direct.
ಮಂಗಳೂರಿಂದ Udupi, Udupi to Kundapura, Kundapura to Byndoor. ಹೌದು.
ಅಂದ್ರೆ ಉಡುಪಿಯಲ್ಲಿ ಏನು ಹಾಲ್ಟ್ ಆಗುದಿಲ್ಲ ಗಾಡಿ, ಡೈರೆಕ್ಟ್ ನಾನ್ ಸ್ಟಾಪ್.
ಇಲ್ಲ ಇಲ್ಲ, 5 ಮಿನಿಟ್ ಟೈಮ್ ಅಷ್ಟೇ.
ಹಾಗೆ.
ಕುಂದಾಪುರ ಟೈಮಿಂಗ್ ಇಲ್ಲ, ಸೀದಾ ಫಾಸ್ಟೇ ಗಾಡಿ.
ಹಾಂ, ಫಾಸ್ಟ್.
ಹೌದು
ಸರ್, ಮತ್ತೆ ಇದು BS6 ಗಾಡಿ, ಸೆನ್ಸರ್ ಗಾಡಿ.
ಹೌದು
ಮುಂಚೆ ಎಲ್ಲ ಮಾಮೂಲಿ ಗಾಡಿ ಎಲ್ಲ ಬರ್ತಿತ್ತು.
ಹೌದು ಹೌದು.
ಇದು ಮೈಲೇಜ್ ಜಾಸ್ತಿ ಇದೆಯಾ ಇದೆಲ್ಲ ಗಾಡಿ?
ಹೇಳುವಷ್ಟು ಏನಿಲ್ಲ, ಒಂದು 5.5
ಹಾಂ, 5.5 ಎವರೇಜ್ ಇದೆ.
ಎವರೇಜ್.
ಮತ್ತೆ ನಮ್ಮ ಡ್ರೈವಿಂಗ್
ಹಾಂ, ಡ್ರೈವಿಂಗ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಜಾಸ್ತಿನೂ ಹೋಗ್ಬೋದು.
ಮೇಲೆ ಡಿಪೆಂಡ್. ಓಕೆ ಸರ್, ನಿಮಗೆ ರಜೆ ಅಂತ ಯಾವಾಗ ಇರುತ್ತೆ? ಯಾವ ಟೈಮಲ್ಲಿ ಫ್ರೀ ಇರ್ತದೆ ನಿಮಗೆ?
ರಜೆ ಅಂದರೆ ನಾವು ರಜೆ ಹಾಕಿ ಡ್ರೈವರ್ ಸಿಕ್ಕರೆ ರಜೆ.
ಹಾಂ, ಹಾಗೆ.
ಹಾಂ, ಡ್ರೈವರ್ ಮಾಡಿ ಕಂಪನಿಯಲ್ಲಿ ಸ್ಪೇರ್ ಡ್ರೈವರ್ ಇರ್ತಾರೆ, ಅವರು ಫ್ರೀ ಇದ್ದರೆ ನಮಗೆ ರಜೆ.
ಹಾಂ, ಅವಾಗ ರಜೆ ಇರ್ತದೆ.
ನಮ್ಮ ಸರ್ವಿಸ್ ಮೇಲೆ ಡಿಪೆಂಡ್ ಇರ್ತದೆ ಗಾಡಿಗೆ.
ಓಕೆ,
ನ್ಯೂ ಗಾಡಿ ಅಂತಲ್ಲ, ಟೈಮಿಂಗ್ ಒಳ್ಳೆ, ರೀಚಿಂಗ್ ಒಳ್ಳೆ ಸರ್ವಿಸ್ ಕೊಟ್ಟರೆ ಹಾಂ ಹಾಂ ಬರ್ತಾ ಇರ್ತಾರೆ ಅಷ್ಟೆ.
ಒಳ್ಳೆ ಸರ್ವಿಸ್ ಇದೆ ನವದುರ್ಗ ಪ್ರಸಾದ್ ಅವ್ರದ್ದು. ಮುಂಚೆಯಿಂದ ಸಹ ಒಂಥರ ಓಲ್ಡ್ ಕಂಪನಿ ಅಲ್ವಾ?
ಹೌದು. ಹಾಂ, ಹೌದೌದು. ಹೆಸರಿಗೆ ಒಂದು ಇದುಂಟಲ್ಲ.
ಹೌದು, ಹೆಸರಿಗೆ ಇದೆ. ಸರ್, ಅವರ ಹೆಸರು?
ಹಾಂ, ಯಾರ್ದು?
ಓನರ್ ಇದು
ಸಾವ್ಕಾರ್ದ ಸುಭಾಷ್ ರೈ ಅಂತ.
ಸುಭಾಷ್ ರೈ.
ಹೌದು.
ನಾನು ಲಾಸ್ಟ್ ಟೈಮ್ ಮಾತಾಡಿದ್ದೆ ಅವರ ಹತ್ರ.
ಹೌದಾ?
ಓಕೆ ಸರ್, ಇದು ಲೈಲ್ಯಾಂಡ್ ಲಿಂಕ್ಸ್ ಅಲ್ಲ, ಇವಾಗ ಈಚರ್ ಗಾಡಿ ಬಂದಿದೆ, ಅದು ಹೇಗೆ ಸರ್?
ಹೌದು.
ಹೆಚ್ಚಾಗಿ ಕೆಲವರು ಈಚರ್ ಗಾಡಿ ಹಾಕ್ತಾ ಇದ್ದಾರೆ.
ಹೌದು, ಈಚರ್ ಗಾಡಿದು ನಾನು ಅಷ್ಟು ಹೇಳಲ್ಲ, ನನಗೆ ಅಷ್ಟು ನಾನು ಇದು ಮಾಡಿಲ್ಲ, ಗಾಡಿ ಓಡಿಸಿಲ್ಲ.
ಓಕೆ, ಗಾಡಿ ಓಡಿಸ್ಲಿಲ್ಲ.
ನಮ್ಮ ಕಂಪನಿಯಲ್ಲಿ ಒಂದು ಗಾಡಿ ಇದೆ ಅಷ್ಟೇ.
ಹಾ, ಕಂಪನಿ
ಆದರೂ ಎಲ್ಲಕ್ಕಿಂತ better Leyland better.
Leyland better. Yes, final ಆಗಿ ನಮ್ಮ ಒಂದು Madan Manipal YouTube channel ಏನಂತ ಒಂದು ಮೆಸೇಜಸ್ ಕೊಡ್ತೀರಾ?
ನಿಮಗೆ ಮೊದಲು ಧನ್ಯವಾದವನ್ನು ಅರ್ಪಿಸ್ತಿದ್ದೇನೆ. ಯಾಕೆಂದರೆ ಬಸ್ಸಿನವರ ಕಷ್ಟ ಸುಖವನ್ನು ಹಂಚಿಕೊಳ್ಳೋಕೆ ಅಂತ ನಮ್ಮೊಟ್ಟಿಗೆ ಸದಾ ಇರ್ತೀರಾ. ಎಲ್ಲ ಬಸ್ಸಿನವರನ್ನು, ಡ್ರೈವರ್ ಕಂಡಕ್ಟರನ್ನು ಭೇಟಿಯಾಗಿ ಅವರ ಅಭಿಪ್ರಾಯವನ್ನು ತಿಳ್ಕೊಂಡು ಒಂದು ಸಮಾಜಕ್ಕೆ ತಿಳಿಸುವಂಥ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದೀರಾ. ನಿಮಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
Thank you sir, thank you so much.
ಎಷ್ಟು ನಿಮ್ಮದು ಅಷ್ಟಿತ್ತು, ಅದು ಕಂಪ್ಲೀಟ್ ಆಗಿದೆ. ಮತ್ತೆ ಗೌತಮ್ ಈಗ ಒಂದು ಫೋಟೋ ತೆಗೆದ. ನಾನು.